ಗುಲಾಬ್ ಜಾಮೂನು ಗುಲಾಬ್ ಜಾಮೂನ್ ಅಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ, ಎಲ್ಲರಿಗೂ ಇಷ್ಟ ಆಗೇ ಆಕಾವು. ನಾನು ಈ ಗುಲಾಬ್ ಜಾಮೂನ್ನ ಗುಲಾಬ್ ಜಾಮ್ ಹಿಟ್ಟಿನಿಂದ ಮಾಡಿಲ್ಲ, ಬ್ರೆಡ್ನಿಂದ ಮಾಡಿದ್ದೀನಿ. ನೋಡ್ಕೊಂಬರುಂಬರ್ರಿ ಹೆಂಗೆ ಮಾಡೋದು ಅಂಥೇಳಿ. ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೆಂಗದಿರಿ, ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳಕತ್ತೀನಿ. ನೋಡಿರಿ, ಮೊದಲಿಗೆ ನಾನಿಲ್ಲಿ ಬ್ರೆಡ್ನ ತೊಗೊಂಡಿದ್ದೀನಿ. ಒಂದು ಕಟ್ ಪೂರ್ತಿ ಬ್ರೆಡ್ ತೊಗೊಂಡಿದ್ದೀನಿ ನಾನು. ಇವಾಗ ಸೈಡ್ ಈ ಥರ ಇರ್ತೈತಲ್ಲ ಕೆಂಪು ಕೆಂಪಗೆ, ಅದನ್ನು ಕಟ್ ಮಾಡ್ಕೋಬೇಕು. ಕಟ್ ಮಾಡಿ ಒಂದು ಮಿಕ್ಸರ್ ಜಾರ್ ತೊಗೊಂಡಿದ್ದೀನಿ. ಆ ಮಿಕ್ಸರ್ ಜಾರಿಗೆ ಬ್ರೆಡ್ನ ಕಟ್ ಮಾಡಿ ಹಾಕೊಳಕತ್ತೀನಿ. ಹಿಂಗೆ ಕಟ್ ಮಾಡಿ ಹಾಕ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೊಂಬರ್ಬೇಕು. ನೋಡಿರಿ, ಮಿಕ್ಸಿ ಮಾಡಿದ್ದೀನಿ, ಎಷ್ಟು ಸಣ್ಣ ಆದ್ರೆ ಸಾಕು. ಈಗ ಒಂದು ಸೈಡ ಪುಟ್ಟಿ ತೊಗೊಂಡಿನಿ, ಆ ಪುಟ್ಟಿಗೆಲ್ಲ ಇದನ್ನು ಹಾಕೊಳಕ್ತೀನಿ ನೋಡಿರಿ. ಇವಾಗ ಒಂದು ಕಪ್ ಹಾಲು ತೊಗೊಂಡಿದ್ದೀನಿ. ಹಾಲಲ್ಲೇ ಇದನ್ನು ಕಲಸ್ಕೋಬೇಕು. ಒಮ್ಮೆಲೆ ಹಾಲು ಹಾಕ್ಕೊಂಡು ಕಲಸ್ಕೋಬಾರ್ದು, ಯಾಕಂದ್ರೆ ಸ್ವಲ್ಪ ಸ್ವಲ್ಪ ಹಾಕೊಂಡು ಕಲಸ್ಕೋಬೇಕು. ಒಮ್ಮೆ ಹಾಲು ಹಾಕೊಂಡಿವಿ ಅಂದ್ರೆ ಒಮ್ಮೊಮ್ಮೆ ಅಳಕಾಗೋ ಚಾನ್ಸಸ್ ಇರ್ತೈತಿ. ಹಿಂಗಾಗಿ ಸ್ವಲ್ಪ ಸ್ವಲ್ಪನ ಹಾಲು ಹಾಕೊಂಡು ಕಲಸ್ಕೊರಿ. ನಾ ಇಲ್ಲಿ ನೋಡಿರಿ ಒಂದು ಕಪ್ ಹಾಲು ತೊಗೊಂಡಿದ್ನಿ, ಅದ್ರ ಮುಕ್ಕಾಲು ಕಪ್ ಅಷ್ಟು ಖಾಲಿ ಆಗೈತಿ, ಇನ್ನೂ ಉಳ್ದಿದ್ದು ಹಾಲು ಅದಾವು. ಇವಾಗ ನೋಡಿರಿ, ಈ ಹದಕ್ಕೆ ಬಂದ್ರೆ ಸಾಕು ಹಿಟ್ಟು. ಸೈಡ್ನಾಗ ಇದನ್ನು ನೆನೆಯಾಕೆ ಬಿಡೋಣ ಒಂದು ಹತ್ತು ನಿಮಿಷ. ಇಲ್ಲಿ ಪಾಕ ಮಾಡ್ಕೊಂಬರೋನು. ನಾನು ಒಂದು ಕಪ್ನಷ್ಟು ಸಕ್ಕರೆ ತೊಗೊಂಡಿದ್ನಿ ಆ ಕಪ್ಪಿಲೆ. ಅದಕ್ಕೆ ಇವಾಗ ಒಂದು ದೀಡ್ ಕಪ್ನಷ್ಟು ನೀರು ಹಾಕ್ಕೊಂಡಿದ್ನಿ. ಯಾವ ಕಪ್ಪಿಲೆ ಸಕ್ಕರೆ ತೊಗೊಂಡಿದ್ರಲ್ಲ ಅದರಲ್ಲೇ ಒಂದು ದೀಡ್ ಕಪ್ನಷ್ಟು ನೀರು ಹಾಕೋರಿ. ಹಂಗೆ ಒಂದು ಎರಡು ಏಲಕ್ಕಿನ ಹಂಗೆ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಸಣ್ಣಂಗೆ ಜಜ್ಜಿನೂ ಹಾಕ್ಕೊಳ್ಬೋದು. ಇವಾಗ ನೋಡಿರಿ, ಇದು ಸಕ್ಕರೆ ಎಲ್ಲ ಕರಿಗೆ ಕಲರ್ ಸ್ವಲ್ಪ ಚೇಂಜ್ ಆಗಬೇಕು. ಅಲ್ಲಿ ತನಕ ಇದನ್ನು ಗ್ಯಾಸ್ ಮೇಲೆ ಇಟ್ಕೋರಿ. ಇವಾಗ ನೋಡಿರಿ, ಈ ಕಲರ್ ಬಂದ್ರೆ ಸಾಕು, ತೆಗೆದು ಇಟ್ಕೊಳ್ಳೋನು. ಹಂಗೆ ಈಗ ಗ್ಯಾಸ್ ಮ್ಯಾಗ ಎಣ್ಣೆ ಕಾಸಾಕ್ನು ಇಟ್ಟು ಬಿಡೋನು. ಒಂದು ಕಡಾನ್ಗಿ ತೊಗೊಂಡಿದ್ದೀನಿ, ಅದಕ್ಕೆ ಎಣ್ಣೆ ಹಾಕ್ಕೊಂಡು ಕಾಸಾಕಿಟ್ಟು ನೋಡಿರಿ. ಇದು ಕಾಯಿಲಿ, ಇದು ಕಾಯಿಗೊಡ್ದ ಸೈಡ್ನ್ಯಾಗ ಉಂಡೆ ಮಾಡ್ಕೊಂಬರೋಣ ನಾವು. ನೋಡಿರಿ, ಗುಲಾಬ್ ಜಾಮೂನ್ ಹಿಟ್ಟ ತೋರ್ಸಾತೀನಿ. ಈ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೋಬೇಕು. ಹಚ್ಕೊಂಡು ಒಂದೊಂದನ ಉಂಡೆ ಕಟ್ಕೊಂಡ್ಬಿಡ್ಬೇಕು. ನೋಡಿರಿ, ಒಮ್ಮೊಮ್ಮೆ ಹಿಟ್ಟ ತಂದಿರಂಗಿಲ್ಲ ನಾವು, ಗುಲಾಬ್ ಜಾಮೂನ್ ಹಿಟ್ಟ ಮರೆತು ಬಿಟ್ಟಿರ್ತೀವಿ. ಇಲ್ಲಾಂದ್ರೆ ಒಮ್ಮೊಮ್ಮೆ ತರಾಕ ದುಡ್ಡು ಇರಂಗಿಲ್ಲ. ಹಿಂಗಾಗಿ ಮನ್ಯಾಗ ಬ್ರೆಡ್ ಇದ್ದು ಅಂದ್ರೆ ಹುಡುಗರು ತಿನ್ಲಾರ್ದ ಉಳ್ದಿದ್ರೆ ಹಿಂಗೆ ಮಾಡಿಕೊಡ್ರಿ, ಅವರು ಇಷ್ಟಪಡ್ತಿರ್ತಾರು. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿರ್ತಾವು. ಸೇಮ್ ನಾವು ಗುಲಾಬ್ ಜಾಮ್ ಹಿಟ್ಟಿನಿಂದ ಮಾಡಿರ್ತೀವಲ್ಲ ಹಂಗಾಗಿರ್ತಾವು. ಒಮ್ಮೊಮ್ಮೆ ಹಿಟ್ಟಿನಿಂದ ಮಾಡಿದ್ದು ಗುಲಾಬ್ ಜಾಮ ಸಕ್ರೆ ಪಾಕ ಹಿಡ್ಕೊಂಡಿರಂಗಿಲ್ಲ, ಒಳಗೆ ಗಂಟು ಗಂಟು ಹಂಗೆ ಉಳಿದಿರ್ತೈತಿ. ಆದ್ರೆ ಬ್ರೆಡ್ನಿಂದ ಮಾಡ್ಕೊಂಡಿದ್ದು ಗುಲಾಬ್ ಜಾಮ್ ಮಾತ್ರ ಒಳಗೆಲ್ಲ ಸಕ್ರೆ ಹಿಡ್ಕೊಂಡು ಅಷ್ಟು ಜ್ಯೂಸಿಯಾಗಿ ಮಸ್ತಾಗಿರ್ತಾವು. ನೋಡಿರಿ, ಎಲ್ಲ ಉಂಡೆ ಕಟ್ಕೊಂಡಿದ್ದೀನಿ. ಸೈಡ್ನಾಗ ಎಣ್ಣೆನೂ ಕಾದೈತಿ, ಬರಾಬರ ಕರ್ಕೊಂಬರೋಣ ಬರ್ರಿ ಅವನ್ನ. ನೋಡಿರಿ, ಒಂದೊಂದಾಗಿ ಬಿಟ್ಕೊಂಡ ಕರಿಯಾಕತ್ತೀನಿ. ಮೊದಲಿಗೆ ಒಮ್ಮೆಲೆ ಹಾಕೋಬಾರ್ದು ಎಲ್ಲನೂ, ಒಂದೊಂದಾಗಿನ ಹಾಕೊಂಡು ಫಸ್ಟ್ ಒಂದು ಬ್ಯಾಚ್ ಕರ್ಕೊಂಡು ನೆಕ್ಸ್ಟ್ ಒಂದು ಬ್ಯಾಚ್ ಕರ್ಕೋಬೇಕು. ಇವಾಗ ನೋಡಿರಿ, ಫಸ್ಟ್ ಒಂದು ಬ್ಯಾಚ್ ಕರಿಯಾಕತ್ತೀನಿ ನಾನು. ಇವನ್ನ ಸ್ವಲ್ಪ ಗ್ಯಾಸ ಲೋ ಇಟ್ಕೊಂಡನ ಕರ್ಕೋರಿ, ಯಾಕಂದ್ರೆ ಒಮ್ಮೆ ಹೈ ಇಟ್ವಿ ಅಂದ್ರೆ ಇವು ಹತ್ತು ಚಾನ್ಸಸ್ ಇರ್ತಾವು, ಜಲ್ದಿನ ಕಪ್ಪಕ್ಕಾವು. ಹಿಂಗಾಗಿ ಗ್ಯಾಸ್ನ ಲೋ ಇಟ್ಕೋರಿ, ಇಟ್ಕೊಂಡನ ನಿಧಾನವಾಗಿ ಕರ್ಕೋರಿ. ಕಲರ್ ಒಂದು ಸ್ವಲ್ಪ ಚೇಂಜ್ ಅದು ಅಂದ್ರೆ ತೆಗೆದು ಬಿಡ್ರಿ. ನೋಡ್ರಿ, ಸ್ವಲ್ಪ ಸ್ವಲ್ಪ ಕಲರ್ ಇವಾಗ ಚೇಂಜ್ ಆಗಾಕತ್ತಾವು. ಈ ಕಲರಿಗೆ ಬಂದ್ರೆ ತೆಗೆದು ಇಟ್ಕೊಂಬಿಡ್ರಿ, ಪರ್ಫೆಕ್ಟಾಗಿ ರೆಡಿ ಆಗ್ಯಾವ ಅಂತ ಅರ್ಥ. ಇವಾಗ ನೋಡ್ರಿ, ಫಸ್ಟ್ನೇ ಬ್ಯಾಚ್ ಕರ್ದಿದ್ದೀನಿ, ಎರಡನೇ ಬ್ಯಾಚ್ನು ಹಾಕೊಳಕತ್ತೀನಿ ಇವಾಗ.
ನೋಡಿರಿ, ಎಲ್ಲ ಕರ್ಕೊಂಡಿದ್ದೀನಿ, ರೆಡಿ ಆಗ್ಯಾವು. ಇವಾಗ ಇದಕ್ಕೆ ನಾವು ಸಕ್ಕರೆ ಪಾಕನ ಹಾಕೊಂಡ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ನೋಡಿರಿ, ಸಕ್ಕರೆ ಪಾಕ ಹಾಕಾಕತ್ತೀನಿ. ಒಂದು ಚಮಚೆ ತೊಗೊಂಡು ಇವನ್ನೆಲ್ಲ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಇದನ್ನು ಒಂದು ಹತ್ತು ನಿಮಿಷನಾದರೂ ಸಕ್ಕರೆ ಪಾಕ ಹಿಡ್ಕೊಳಕ ಬಿಡುನು. ಒಮ್ಮೆಲೆ ಇವನ್ನ ನಾವು ಹಾಕಿದ ತಕ್ಷಣ ಒಮ್ಮೆ ಟೇಸ್ಟ್ ನೋಡಬಾರ್ದು, ಇವನ್ನ ಹತ್ತು ನಿಮಿಷ ಬಿಡ್ಬೇಕು. ಯಾಕಂದ್ರೆ ಇದೆಲ್ಲ ಸಕ್ಕರೆ ಪಾಕ ಹಿಡ್ಕೋಬೇಕು. ಅಲ್ಲಿ ತನಕ ಸೈಡ್ನಾಗ ಇಡುನ್ ಬರ್ರಿ. ಹತ್ತು ನಿಮಿಷ ಆದಮೇಲೆ ಓಪನ್ ಮಾಡಿ ತೋರ್ಸಾತ ನೋಡ್ರಿ, ಗುಲಾಬ್ ಜಾಮ ಸಕ್ಕರೆ ಪಾಕ ಎಲ್ಲ ಹೆಂಗೆ ಹಿಡ್ಕೊಂಡು ಉಬ್ಬಿ ನಿಂತಾವು ನೋಡ್ರಿ. ಇವು ನೋಡಾಕ ಸೇಮ್ ನಾವು ಗುಲಾಬ್ ಜಾಮ್ ಹಿಟ್ಟಿನಿಂದನ ಮಾಡಿದಾರ ಗತೆ ಕಾಣ್ಸಾಕ್ತಾವು. ನಾವು ಬ್ರೆಡ್ನಿಂದ ಮಾಡಿವತ್ತೇಳಿ ಅನ್ಸಂಗೇನೂ ಇಲ್ಲ. ಮತ್ತು ಇವು ತಿನ್ನುವಾಗನು ಬಾಯಾಗ ಅಷ್ಟು ರುಚಿಯಾಗಿರ್ತಾವೆ ಮತ್ತು ಒಳಗೆಲ್ಲ ಸಕ್ಕರೆ ಪಾಕನೂ ಅಷ್ಟು ಚಂದ ಹಿಡ್ಕೊಂಡಿರ್ತೈತಿ. ನೋಡ್ರಿ, ನಾ ತೋರ್ಸಾಕ್ತೇನೆ ನಿಮ್ಗೆ ಎಷ್ಟು ಮೆತ್ತಗಾಗ್ಯಾವು ಮತ್ತು ಸಕ್ಕರೆ ಪಾಕ ಎಲ್ಲ ಹೆಂಗೆ ಹಿಡ್ಕೊಂಡಾವ ಗುಲಾಬ್ ಜಾಮ್ ಅಂತೇಳಿ. ಮತ್ತು ಗಂಟನೂ ಆಗಿಲ್ಲ ಇವು ಗುಲಾಬ್ ಜಾಮ. ನೋಡ್ರಿ, ಎಷ್ಟು ಪರ್ಫೆಕ್ಟಾಗಿ ಗುಲಾಬ್ ಜಾಮ್ ರೆಡಿ ಆಗ್ಯಾವು. ನಿಮಗೂ ಈ ಗುಲಾಬ್ ಜಾಮ್ ರೆಸಿಪಿ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರೆಯಕ್ಕೆ ಹೋಗಬೇಡ್ರಿ. Thank you.